ಬೆಳಿಗ್ಗೆ ಎದ್ದ ಮೇಲೆ ಮೋಷನ್ ಪಾಸ್ ಆಗಿಲ್ಲ ಅಂದ್ರೆ ಇಡೀ ದಿನಾನೇ ಹಾಳಾಗತ್ತೆ ಅಲ್ವಾ? ನಿಮ್ಗೂ ಹೀಗೆ ಆಗ್ತಿದ್ರೆ ಈ 3 ಹಣ್ಣುಗಳನ್ನ ನಾನು ಹೇಳ್ತೀನಿ. ಇದನ್ನ ತಿಂದ್ರೆ ಮಲಬದ್ಧತೆ ಕಡಿಮೆ ಆಗತ್ತೆ. ಇದು ರಿಸರ್ಚ್ ಅಲ್ಲಿ ಪ್ರೂವ್ ಮಾಡಲಾಗಿದೆ. ಮೊದಲನೇದು ಯಾವ್ದಂದ್ರೆ ಕಿವಿ ಹಣ್ಣು. ಕಿವಿ ಹಣ್ಣಿನಲ್ಲಿ ಒಳ್ಳೆ ಪ್ರಮಾಣದ ನಾರಿನಂಶ ಇರುತ್ತೆ. ಅದರ ಜೊತೆಗೆ ಆಕ್ಟಿನಿಡಿನ್ ಅನ್ನೋ ಒಂದು ಎನ್ಸೈಮ್ ಇರುತ್ತೆ. ಇದು ನಿಮ್ಮ ಜೀರ್ಣಶಕ್ತಿಯನ್ನ ಹೆಚ್ಚಿಸಿ ಮಲಬದ್ಧತೆಯನ್ನ ಕಡಿಮೆ ಮಾಡುತ್ತೆ. ಎರಡನೇದು ಪಪಾಯ ಹಣ್ಣು. ಪಪಾಯ ಹಣ್ಣಿನಲ್ಲಿ ಪಪೇನ್ ಅನ್ನೋ ಎನ್ಸೈಮ್ ಇರುತ್ತೆ. ಈ ಎನ್ಸೈಮ್ ನಿಮ್ಮ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಅದ್ರ ಜೊತೆಗೆ ಇದರಲ್ಲಿರುವ ನಾರಿನಂಶದಿಂದ ನಿಮ್ಮ ಮಲಬದ್ಧತೆ ಕೂಡ ಕಡಿಮೆ ಆಗುತ್ತೆ. ಮೂರನೇದು ಯಾವ್ದಂತ ಹೇಳಿದ್ರೆ ಇದನ್ನ ಪ್ಲಮ್ ಅಂತ ಕರೀತಾರೆ, ಅಥವಾ ಕನ್ನಡದಲ್ಲಿ ಕೆಲವೊಬ್ರು ಆಲೂ ಬೆದ್ರೆ ಅಂತ ಕೂಡ ಹೇಳ್ತಾರೆ. ಇದನ್ನ ಒಣಗಿಸಿದಾಗ ಇದನ್ನ ನಾವು ಪ್ರೂನ್ಸ್ ಅಂತ ಕರಿತೀವಿ. ಈ ಪ್ರೂನ್ಸ್ ಅನ್ನೋ ಅಂಥದ್ದು ನಮ್ಮ ಮಲಬದ್ಧತೆಗೆ ತುಂಬಾ ಸಹಾಯ ಮಾಡುತ್ತೆ. ಯಾಕಂದ್ರೆ ಇದರಲ್ಲಿ ಒಳ್ಳೆ ಪ್ರಮಾಣದ ನಾರಿನಾಂಶ ಇರುತ್ತೆ. ಅದರಲ್ಲೂ ಸಾರ್ಬಿಟಾಲ್ ಅನ್ನೋ ನಾರಿನಾಂಶ ಇರೋದ್ರಿಂದ ಮಲಬದ್ಧತೆಗೆ ತುಂಬಾ ಉಪಯೋಗವಾಗುತ್ತೆ. ಅದ್ರ ಜೊತೆಗೆ ದಿನನಿತ್ಯ ಚೆನ್ನಾಗಿ ನೀರ್ ಕುಡೀರಿ, ಒಳ್ಳೆ ಪ್ರಮಾಣದ ನಾರಿನಾಂಶನ ತಿನ್ನಿ ಹಾಗೂ ದಿನನಿತ್ಯ ಎಕ್ಸಸೈಸ್ನ ಮಾಡಿ ಓಡಾಡ್ಕೊಂಡಿರಿ. ಇದರಿಂದ ನಿಮ್ಮ ಮಲಬದ್ಧತೆ ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ನಿಮ್ಮ ಮಲಬದ್ಧತೆ ಕೇವಲ ಟ್ಯಾಬ್ಲೆಟ್ ತಗೊಳ್ಳೋದ್ರಿಂದ ಅಥವಾ ಕಾಫಿ ಕುಡಿಯೋದ್ರಿಂದ ಕಡಿಮೆ ಆಗೋದಿಲ್ಲ. ಅದಕ್ಕೆ ಸರಿಯಾಗಿ ನಿಮ್ಮ ಜೀರ್ಣಕ್ರಿಯೆ ಕೆಲಸ ಮಾಡಬೇಕು, ಅದರಿಂದಾನೇ ಕಡಿಮೆ ಆಗೋದು. ಯಾರಿಗೆಲ್ಲ ಮಲಬದ್ಧತೆ ಸಮಸ್ಯೆ ಇದೆಯೋ ಅವ್ರ ಜೊತೆ ಈ ವಿಡಿಯೋನ ಖಂಡಿತವಾಗ್ಲೂ ಶೇರ್ ಮಾಡಿ.